ಹೆಂಗೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಟೈಮ್ ಆಗ್ಬಿಡ್ತು, ಅದಕ್ಕೆ ಪಟ ಪಟ ಅಂತ ತೋರಿಸ್ತೀನಿ. ಇದನ್ನು ಟೊಮೊಟೊ ಬೇಯಿಸ್ಕೊಂಡಿದ್ದೀನಿ ಒಗ್ಗರಣೆ ಹಾಕೋಕ್ಕೆ, ಟೊಮೊಟೊ ಚಟ್ನಿ ಮಾಡೋಕ್ಕೆ. ಇದಕ್ಕೆ ಜೀರಿಗೆ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಟೊಮೊಟೊ, ಕೊತ್ತಂಬರಿ ಹಾಕೊಂಡು ರುಬ್ಬಬೇಕು. ಇವಾಗ ಬೇಯಿಸಿಟ್ಕೊಂಡಿದ್ದೀನಿ ಒಗ್ಗರಣೆಗೆ. ದೋಸೆ ಹಿಟ್ಟು ರೆಡಿ ಇದೆ, ಒಗ್ಗರಣೆಗೆ ಇಟ್ಟಿದ್ದೀನಿ. ಪಟ ಪಟ ಅಂತ ಇವಾಗ ದೋಸೆ ಬೇಯಬೇಕು. ಒಗ್ಗರಣೆ ಹಾಕೊಂಡು ಬನ್ನಿ ರುಬ್ಬಿಟ್ಟು ಇದು ಈರುಳ್ಳಿ ಇದಾಗೋತ್ತಿಗೆ ರುಬ್ಬಬೇಕು. ರೆಡಿ ಆಗ್ತಾ ಇದೆ. ಈ ಕಡೆ ದೋಸೆಗೆ ಇಟ್ಟಿದ್ದೀನಿ, ಟೈಮ್ ಆಗ್ಬಿಡ್ತು. ಇಲ್ಲ ರುಬ್ಬಾಗಿದೆ ನೋಡಿ, ರುಬ್ಬಾಗಿದೆ. ಟೊಮೊಟೊ ಚಟ್ನಿ ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿರುತ್ತೆ. ಹಂಗೆ ಟೊಮೊಟೊ ಗೊತ್ತರ ಮಾಡೋದ ಬೇಯಿಸ್ಬಿಟ್ಟು ಈ ಥರ ಮಾಡಿ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಕುದಿಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಬಟ್ ಸ್ವಲ್ಪ ಇರುತ್ತೆ, ಅದಕ್ಕೆ ಉಪ್ಪು. ಚಟ್ನಿ ಕುದ್ರೆ ಚಟ್ನಿ ರೆಡಿ. ಕ್ವಾಂಟಿಟಿನೂ ಸ್ವಲ್ಪ ಜಾಸ್ತಿ ಆಗುತ್ತೆ, ರುಬ್ಬಿರ್ತೀವಲ್ಲ, ಒಗ್ಗರಣೆ ಹಾಕಿರ್ತೀವಿ. ಬಟ್ ಟೇಸ್ಟು ಮಾತ್ರ ಸೂಪರಾಗಿರುತ್ತೆ, ಆಸಮಾಗಿರುತ್ತೆ ಗೈಸ್. ನೋಡಿ ಕುದೀತಾ ಇದೆ, ಇನ್ನೂ ಚೆನ್ನಾಗಿ ಕುದಿಬೇಕಿದು. ಇಲ್ಲಿ ದೋಸೆ ಹೊಯ್ತಾ ಇದ್ದೀನಿ, ಏಕೆಂದರೆ ಪುಟ್ ಪುಟಾಣಿ ದೋಸೆ ಹೊಯ್ತೀನಿ. ಏನಕ್ಕೆ ಅಂದರೆ ಬಾಕ್ಸಿಗೆ ದೊಡ್ಡದಾಗ್ಬಿಟ್ರೆ ಮಡ್ಸಿಡೋಕ್ಕಿಂತ ಹಂಗಂಗೆ ಹಾಕ್ಬೋದು ಅಂತ ಹಿಂಗೆ ಪುಟಾಣಿ ದೋಸೆ ಹೊಯ್ತೀನಿ ಅಷ್ಟೆ. ನಾವಿಲ್ಲಿ ತಿನ್ನೋಕ್ಕೆಲ್ಲ ದೊಡ್ಡ ದೊಡ್ಡ ದೋಸೆ ಹೊಯ್ಕೋತೀವಿ. ದೋಸೆ ಮಾತ್ರ ಸೂಪರ್ ಆಸಾಮಾಗಿ ಬಂದಿದೆ. ಸೋಡಾ ಪುಡಿ ಏನೂ ಹಾಕಲ್ಲ ರೈಸ್, ತುಂಬ ಸ್ಮೂತಾಗಿದೆ ದೋಸೆ ಮಾತ್ರ. ಏನು ಮಾಡ್ತಿದ್ದೀರಾ? ಹಂಗಲ್ಲಪ್ಪ, ರೌಂಡ್ ಹಾಕ್ಸೋದು ಹಿಂಗೆ ಇಟ್ಕ ಕೈಯಲ್ಲಿ. ಹಾಂ, ಹಿಂಗೆ ಇವಾಗ ಮಿಕ್ಸ್ ಮಾಡಿ ಹಿಂಗೆ, ಗೊತ್ತಾಯ್ತಾ? ಹಂಗೆ ನಿಮಗೆ ಪುಟಾಣಿ ದೋಸೆ ರೆಡಿ. ಪುಟಾಣಿ ದೋಸೆ ಚರಿಗೆ, ಪುಟಾಣಿ ದೋಸೆ ಮಗಳದ್ದು ಪುಟಾಣಿ ದೋಸೆ ರೆಡಿ. ಅಲ್ಲ ಮಗಳೇ, ನೀವು ಪುಟಾಣಿ ದೋಸೆ ತಿಂತೀರಾ? ಎಲ್ಲಿ ಕತ್ತೆತ್ತಿ? ಏನಿದು ದೋಸೆ ಹಿಟ್ಟಿಂದು? ನೀವ ದೋಸೆ ಮಾಡಿದ್ದು ನಾನಾ? ಹಂಗೆ ಮಾಡ್ಕೊಂಡಿದ್ರಲ್ಲ ನೀವ ನಾನಾ? ಪುಟಾಣಿ ದೋಸೆ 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 ಬೇಕಾ? ದೋಸೆ ತೂಡ ಇರವ, ತುಪ್ಪ ಹಾಕ್ಬಿಟ್ಟು ಕೊಡ್ತೀನಿ. ಪುಟಾಣಿ ದೋಸೆ ಇಲ್ಲ, ನೀವು ತಿನ್ನಿ. ನೋಡಿ, ನಾನು ಚಟ್ನಿ ಮತ್ತೆ ದೋಸೆ, ನೀವು ತಿನ್ನಿ. ಯಾರು ಫಸ್ಟ್ ಆಗುತ್ತೆ ನೋಡೋಣ ಮಗಳೇ. ಹಾಂ, ಜಾಸ್ತಿ ಜಾಸ್ತಿ ಕಚ್ಕೋಬೇಕು ನೀವು. ಹ್ಞೂ, ಖಾರ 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 ಬೇಡ, ನೀವು ತಿನ್ನಲ್ಲ.
ತಿನ್ನಿ, ಗೊತ್ತಾಗುತ್ತೆ. ತಿನ್ನಿ ತಿನ್ನಿ ತಿನ್ನಿ. ಇನ್ನು ಕಚ್ಕೊಂಡೇ ಇಲ್ವಲ್ಲ, ಖಾರದ ಹಂಗೆ ಇತ್ತಲ್ಲ, ತಿನ್ನಿ. ಅದಕ್ಕೆ ಖಾರ ಬೇಡ ಅಂದಿದ್ದು. ಓಕೆ ತಿನ್ನಿ, ಬೇಗ ಬೇಗ ತಿನ್ನೋಣ, ಚೆನ್ನಾಗಿದೆ. Good evening. ನನ್ನ ಮುದ್ದುಗೆ ಹಾಲಿಲ್ಲ ಅಲ್ವಾ ಬಂಗಾರ? ಮಳೆ ಬರ್ತೈತೆ. ಆಮ್ಲೆಟ್ ಮಾಡಿಕೊಡ್ಲಾ ಬಂಗಾರಿ? ಆಮ್ಲೆಟ್ ಮಾಡಲಾ? ನನ್ನ ಮುದ್ದಿಗೆ ಇವಾಗ ಆಮ್ಲೆಟ್ ಮಾಡಿಕೊಡ್ತೀವಿ ಅಲ್ವೇನಪ್ಪ? ಓಕೆ, ಆಮ್ಲೆಟ್ ಮಾಡೋಣ. ಓಕೆ ನೋಡಿ, ಒಂದು ಟ್ರಿಕ್ ಹೇಳ್ಕೊಡ್ತೀನಿ. ಆಮ್ಲೆಟ್ ಮಾಡಬೇಕು ಅಂದರೆ ಫಸ್ಟು ಎಗ್ ಹಾಕತ್ತೀರ, ಅದಕ್ಕಿಂತ ಸ್ವಲ್ಪ ಒಂದು ಸ್ಪೂನಷ್ಟು ಆಯಿಲ್ ತಗೊಳ್ಳಿ. ಅಥವಾ ಆಯಿಲ್ ಅಲ್ಲ, ಎಣ್ಣೆ. ಎಣ್ಣೆ ಅಂತೀನಿ, ಸಾರಿ ಗೈಸ್, ನೀರು ತಾಳಿ. ಅದಕ್ಕೆ ಉಪ್ಪು ಖಾರದ ಪುಡಿ ಹಾಕೊಳ್ಳಿ, ಎಷ್ಟು ಬೇಕಷ್ಟು. ಸ್ವಲ್ಪ ಉಪ್ಪು ನೋಡಿ, ಸ್ವಲ್ಪ ಉಪ್ಪು ಮತ್ತು ಖಾರ ಪುಡಿ ಹಾಕೊಳ್ಳಿ, ನೀಟಾಗಿ ಮಿಕ್ಸ್ ಆಗುತ್ತೆ. ನಾವು ಯಾವಾಗ ಮಾಡಿದ್ರು ಇದೇ ಟ್ರಿಕ್ ಯೂಸ್ ಮಾಡಿ ಗೈಸ್, ಎಲ್ಲ ಕಡೆಗೂ ನೀಟಾಗಿ ಬ್ಲೆಂಡ್ ಆಗುತ್ತೆ. ಮೊಟ್ಟೆದು ಇವಾಗ ಮೊಟ್ಟೆ ಹಾಕಿ ನೋಡಿ, ಈ ಥರ ಹಾಕಿ ಸ್ಪೂನ್ ತಗೊಂಡು ನೀಟಾಗಿ ಈ ಥರ ಬ್ಲೆಂಡ್ ಮಾಡಿ, ಎಲ್ಲ ಕಡೆಗೂ ಬ್ಲೆಂಡ್ ಆಗುತ್ತೆ. ಇರೋ ಬಂಗಾರ, ಈ ಥರ ನೀಟಾಗಿ ಬ್ಲೆಂಡ್ ಮಾಡಿ. ಆಯ್ತಾಯ್ತು, ಮಾಡು ಮಾಡು. ನನ್ನ ಮಗಳೂ ಬ್ಲೆಂಡ್ ಮಾಡ್ತಾಳಂತೆ. ಇಲ್ಲಿ ಹಂಚು ಕಾಯಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಬಿಟ್ಟಿದ್ದೀನಿ. ಹಂಚು ಕಾದಿದೆ ಬಂಗಾರಿ, ಬೇಗ ಮಿಕ್ಸ್ ಮಾಡಿ ಹಾಕೋಣ ಆಮ್ಲೆಟ್. ನೋಡಿ ಗೈಸ್, ಆಮ್ಲೆಟ್. ವಾವ್, ಈ ಥರ ರೊಟ್ಟಿ ಹಂಚಲ್ಲಿ ಮಾಡಿ ಏನು ಸಖತ್ತಾಗಿ ಬರುತ್ತೆ ಅಂತನ ನೋಡಿ. ಸ್ವಲ್ಪನೂ ಅರ್ಧೋಗಲ್ಲ, ಸ್ವಲ್ಪ ಸಹ ಆಯಿಲ್ ಹಚ್ಬಿಟ್ಟು. ಹಾಂ, ಕಿಯಾನು ಒಂದಾ? ಹಾಂ, ಓಕೆ, ಆಮ್ಲೆಟ್ ರೆಡಿ. ಕೊಡವ, ಇದಕ್ಕೆ ಹಾಕೋಣ.
ಏನು ಫೋಟೋ ತಗೋತಿದ್ರ?
ಆಮ್ಲೆಟ್ ಆಮ್ಲೆಟ್ ಆಮ್ಲೆಟ್, ಸರಿಗೆ ಆಮ್ಲೆಟ್. ಹಾ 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 ಹಾ, ಸುಡ್ತ ಮಗಳೇ? ಸಾರಿ ಸಾರಿ, ಇಲ್ಲ ಅಲ್ವನವ, ಸುಡ್ಲಿಲ್ಲಲ್ಲ ಮುದ್ದಮ್ಮ. ಆಪಲ್ ಆಮೇಲೆ ತಿನ್ನೋಣ, ಫಸ್ಟ್ ಆಮ್ಲೆಟ್ ತಿನ್ನೋಣ, ಓಕೆನಾ? ಡನ್. ಬನ್ನಿ ಆಮ್ಲೆಟ್ ತಿನ್ನೋಣ ಗೈಸ್. ಗಮ್ ಅಂತಿದೆ ಚಳಿ ವರ್ಕು. ಉಂಡೆ ನೀಟಾಗಿ ನೋಡಿ, ಅಂಟ್ಕೊಳ್ಳುತ್ತೆ. ನೀಟಾಗಿ ಉಂಡೆ ಮಾಡಿದರೆ ಅಂಟ್ಕೊಳ್ಳಲ್ಲ, ಓಕೆನಾ? ನೀಟಾಗಿ ಉಂಡೆ ಮಾಡು, ಆಯಿತಾ? ಹಿಂದೆ ಕೂತ್ಕೋ, ಗೋಬೆ. ಹ್ಞೂ, ಹಂಗೆ ಉಂಡೆ ಮಾಡು. ಆಮೇಲೆ ನೀನು ಚಪಾತಿ ಮಾಡಿ ಬೇಯಿಸ್ಕೊಡುವಂತೆ, ಆಯಿತಾ? ಪಪ್ಪು ಬೇಯಿಸ್ಕೊಡ್ತೀಯಾ? ಪಪ್ಪ, ನಿಂಗೆ ಎಷ್ಟು ಚಪಾತಿ ಬೇಕು? ನಿನ್ನ ಮಗಳು ಮಾಡ್ತಾವಳೆ.
ಮಾಡಿ ಮಾಡಿ ಅಷ್ಟ ಮಾಡಿ.
ನಿಂದೆಲ್ಲ ಪಾಪ, ನಮ್ದು ಪಾಪ.
ನಿನಗಲ್ಲ ಪಪ್ಪ, ಅವಳಿಗೆ ಪಪ್ಪ ಅಂತ ಅದು.
ಹ್ಞೂ, ಆಯಿತು, ಮಾಡು.
ಪಪ್ಪ ಕೊಡೋದನವ ಹಾಕಿಲ್ವ ಅದಕ್ಕೆ?
ಬಿಡಲ್ಲ. ಕರೆಕ್ಟಾಗಿ ಬಿಡು, ಯಾಕೆ ಹಂಗೆ ಬಿಡ್ತಾ ಇದೀಯ?
ಅದು ಅನ್ಸ್ಕೊಂಡೈತೆ.
ಹ್ಞೂ.
ಬಜ್ಜಿ ಬಜ್ಜಿ ಬಜ್ಜಿ.
ಆಯ್ತು, ಕೊಡಿಸ್ತೀನಿ. ಹ್ಞೂ, ಆಯ್ತು, ಹೊಸದು ಕೊಡಿಸ್ತೀನಿ.
ಸುಡ ಇಲ್ಲ, ಸುಡ ಇಲ್ಲ, ತಿನ್ನವ.
ಇಲ್ಲ.
ಇಲ್ಲ, ತಿನ್ನೋ, ಕರೆಕ್ಟ್ ಐತೆ. ಯಾಕೆ ಅಷ್ಟೊಂದು ದಪ್ಪ ಬಿಡ್ತಾ ಇದ್ದೀರಾ? ದಪ್ಪ ಆಯ್ತದು ಪಿಂಕು. ಬಿಡಿ, ಸುತ್ತಲೂ ಖಾಲಿ ಆಗುತ್ತೆ ಎಲ್ಲ. ಬಿಟ್ಬಿಡಿ ಅದನ್ನು.
ಇಷ್ಟ.
ಹ್ಞೂ, ಆಗುತ್ತೆ ಬಿಡಿ.
ಆಗಲ್ಲ, ಆಗಲ್ಲ ಅನ್ಸುತ್ತೆ.
ಇಲ್ಲ, ಸುತ್ತಲೂ ಬಿಡಿ. ಇಲ್ಲಿ ಇಲ್ಲಿ, ಈ ಕಡೆ ಈ ಕಡೆ ರೌಂಡು. ಓಕೆ, ಈವ್ನಿಂಗ್ ನಮ್ಮ ಅತ್ತೆ ಮನೆಗೆ ಹೋಗಿದ್ವಿ. ಅಲ್ಲಿ ಹೋಗಿ ಚಪಾತಿ ಮಾಡಿ, ಪಲ್ಯ ಮಾಡಿಕೊಂಡು, ಬಜ್ಜಿ ಮಾಡಿಕೊಂಡು, ಊಟ ಮಾಡ್ಕೊಂಡು ಬಂದ್ವಿ. ನಮ್ಮ ಅತ್ತೆ ಫೋನ್ ಮಾಡಿದ್ರು ಅಂತ ಹೋಗಿದ್ವಿ. ಸೊ ಹಂಗಾಗಿ ನೋಡಿ, ನಮ್ಮ ಮನೆಯವ್ರು ಬಜ್ಜಿ ಬಿಡ್ತಾಯಿದ್ದಾರೆ. ಓಕೆ, ವೀಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದಾರೆ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಗೈಸ್, ಓಕೆನಾ? ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡೋದನ್ನು ಮರಿಬೇಡಿ. ಓಕೆ, ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.